ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇಂದ ಈ ಪಂದ್ಯ ಆಡ್ತಾರೆ.
ಹಲೋ.
ಶಿವಮ್ ದುಬೆ ಅವ್ರಿಗೆ ಒಂದು ಸಖತ್
ಹಲೋ ಸರ್, ನಮಸ್ತೆ,
ಇದು
ಅವಕಾಶ ಇದೆ.
ಹೇಳಿ.
ಸರ್, ಇದು Renault Duster ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಬೌಲಿಂಗ್ ತಂಡ ಈ ನಡುವೆ ಮೂರನೇ ಸ್ಪಿನ್ನರ್ ಆಡ್ತಾರೆ ಇಲ್ಲಿ ಸುಂದರ್ ಹಾಗೂ ರವಿ
ಹೌದು ಸರ್, ಹಾಕಿದ್ದೀನಿ.
ಎಷ್ಟು ಮಾಡಲ್ ಇದೆ ಗಾಡಿ?
ಬಿಷ್ಣೋಯ್. ಇವ್ರಿಗೆ ಈ ಚಳಿ ಕಂಡೀಷನ್ಸ್ ಅಲ್ಲಿ ಇದು ಇನ್ನ
ತರ್ಟೀನ್ ಮಾಡಲು ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಚಾಲೆಂಜ್ ನ ತಂದ್ಕೊಡುತ್ತೆ, ಯಾಕಂದ್ರೆ ಬಾಲ್ ಮೇಲೆ ಗ್ರಿಪ್
ಸರ್, ಮೂರನೇ ಓನರು.
ಮೂರೊಂದಾಗಿದ್ದಾರಾ?
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಲೋನ್ ಗೀನೇನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಒಂದು ಲಕ್ಷ ಹನ್ನೆರಡು ಸಾವಿರ ಹೊಡಿದೆ ಸರ್.
ಒಂದ್ ಲಕ್ಷದ ಹನ್ನೆರಡು ಸಾವಿರ.
ಹ್ಮ್.
ಇದು ಫೀಚರ್ಸ್ ಏನ್ ಬರ್ತದೆ interior?
ಆಕ್ಚುಲಿ ಈ Conditions ಅಲ್ಲಿ ಯಾರು batting
A C, power steering, four door power window, dual air bag, back wiper,
ಆ ಚಳಿಗೆ ಬೆಚ್ಚ ಗ್ಲೌಸ್ ಹಾಕೋಬಹುದು,
ಹಾ.
defogger, ಐದು ಮ್ಯಾಗ್ ವೀಲು.
ಹ್ಮ್
ಬೆಚ್ಚಗೆ ಬರ್ಬೋದು.
ಹಾ.
ಏರ್ ಬ್ಯಾಗ್ ಬರ್ತದೆ ಇದು?
ಹಾ, ಆರ್ ಎಕ್ಸ್ ಝೆಡ್ ಇದು ಒನ್ ಟೆನ್.
ಫ್ರಂಟ್ ಒನ್ ಟೆನಾ?
ಹೋಗ್ತಾ ಹೋಗ್ತಾ ಇನ್ನ ಚಳಿ
ಹಾ.
ಓಕೆ ಓಕೆ ಇವಾಗೆಲ್ಲ ಇದೆ ಗಾಡಿ ಲೊಕೇಶನ್ ಇದು?
ಆಗುತ್ತೆ. ಇದನ್ನ ಗುರುತಿಸಿದ್ದು ರೋಹಿತ್ ಶರ್ಮಾ ಅವರು. ಅದಕ್ಕೆ ಟಾಸ್ ಗೆದ್ದು fielding.
Sir, Mysuru V T O college ಹತ್ರ ಐತೆ ಸರ್.
ಮೈಸೂರು ವಿಡಿಯೋ ಕಾಲೇಜ್ ಹತ್ರ?
ಹ್ಮ್.
ಅಲ್ಲಿ ಮೈಸೂರು ಲೋಕಲ್ ಏರಿಯಾ.
ಹಾ.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೆನಾಲ್ಟ್ಗೆ ಅಮೌಂಟ್?
ಸರ್, ಮೂರು ತೊಂಬತ್ ತೊಂಬತ್ತು ಹೇಳ್ತಾ ಇದ್ದೀನಿ.
ಹ್ಮ್
ನಾಲ್ಕು ಲಕ್ಷಕ್ಕೆ ಒಂದ್ ಲಕ್ಷ ಒಂದ್ ಸಾವಿರ ಕಮ್ಮಿ.
ಹಾ.
ಆ, ನಿಮ್ ಚಾನಲ್ ವೆಹಿಕಲ್ ಡೀಲರ್ಸ್ ಚಾನಲ್ ಕಡೆಯಿಂದ ಬಂದ್ರೆ
ಹ್ಮ್
ಯಾಕೆ ಇಷ್ಟು ಡಾಟ್
ಫೈನಲ್ ಅಂದ್ರೆ ತ್ರೀ ಏಯ್ಟಿಗೆ ಕೊಡ್ತೀನಿ ಸರ್, ಡೆಡ್ ಫೈನಲ್ ಅದು.
ಪಿಚ್ ಮೇಲೆ ಆನ್ the dot ಇರೋದು
three eighty ಕೊಡ್ತೀರಾ ನಮ್ಮ ಕಡೆಯಿಂದ ಬಂದ್ರೆ?
ಹಾ, R X Z top end ಮಾಡಲ್ ಗಾಡಿ, ಚೆನ್ನಾಗೈತೆ ಗಾಡಿ.
Arshdeep. ಇದು ಟಿಪಿಕಲ್ ಮೊಹಾಲಿ
ಹೌದಾ?
ಟೈರ್
ಇವಾಗ
ಪಿಚ್ ಅಂತ ಬ್ಯಾಟಿಗೆ ಚೆನ್ನಾಗಿ ಬರುತ್ತೆ, ಒಳ್ಳೆ
ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಹ್ಮ್
ಬೌನ್ಸ್ ನ ನಾವು ನೋಡ್ತಾ ಇದೀವಿ.
ಈಗ
ಇನಿಷಿಯಲಿ ಏನಾದ್ರು ಒಂಚೂರು ಆಗ್ಬೋದು ಬಾಲ್ ನ್ಯೂ ಇದ್ದಾಗ, ಅದು ಬಿಟ್ರೆ
ತ್ರೀ ಏಯ್ಟಿ ನೈನ್ ಹೇಳ್ತಿದ್ರೆ ನಮ್ಮ ಕಡೆಯಿಂದ ಬಂದ್ರೆ ತ್ರೀ ಏಯ್ಟಿ ಮಾಡ್ಕೊಡ್ತೀರಾ ಫೈನಲ್?
ತ್ರೀ ಏಯ್ಟಿ ಕೊಡ್ತೀನಿ ಸರ್.
ಬ್ಯಾಟಿಂಗ್ ಗೆ ಹೇಳ್ ಮಾಡಿಸಿದಂತ ಒಂದು ಪಿಚ್.
ಹ್ಮ್ ಹೌದಾ?
ಅಲ್ಲಿ ಚೆನ್ನಾಗಿ ಮಾಡ್ತಾ ಇರೋದು ಅರ್ಷದೀಪ್ ಒಳ್ಳೆ ಹೆಸರಾಗುತ್ತೆ ಟೀಮ್ ಇಂಡಿಯಾದಲ್ಲಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.
ಇವತ್ತು ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಗುರು ಇದಕ್ಕಿಂತ ಒಳ್ಳೆ.
Thank you.